ಹಾಯ್ ಫ್ರೆಂಡ್ಸ್, ನಾನಿವತ್ತು ಖಾಲಿ ರಾಗಿ ರೊಟ್ಟಿ ಮಾಡ್ತೀನಿ. ಇದಕ್ಕೆ ಫಸ್ಟು ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರಿಗೆ ಒಂದು ಅರ್ಧ ಕಪ್ ರಾಗಿ ಹಿಟ್ಟು ತಣ್ಣೀರಲ್ಲಿ ಚೆನ್ನಾಗಿ ಕಲಸ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಅಂಬ್ಲಿ ಮಾಡ್ಕೋಬೇಕು ಫಸ್ಟು. ಆಮೇಲೆ ಒಂದು ಬೌಲ್ಗೆ ರಾಗಿ ಹಿಟ್ಟು ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡು ಅದಕ್ಕೆ ಅಂಬ್ಲಿ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಕಲಸ್ಕೊಬೇಕು. ಆಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಈಗ ಹಿಟ್ಟು ರೆಡಿಯಾಗಿದೆ ನೋಡಿ. ರಾಗಿ ರೊಟ್ಟಿ ತಟ್ಟಿ ತೋರಿಸ್ತೀನಿ ನಾನು. ಎಣ್ಣೆ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ರಾಗಿ ರೊಟ್ಟಿ ತಟ್ಕೋಬೇಕು. ಖಾಲಿ ರಾಗಿ ರೊಟ್ಟಿ ಅಂದರೆ ನಾನು ಇದಕ್ಕೆ ಯಾವುದೇ ಈರುಳ್ಳಿ, ತರಕಾರಿ, ವೆಜಿಟೇಬಲ್ಸು, ಕ್ಯಾರೆಟು ಆ ಥರ ಏನು ಯೂಸ್ ಮಾಡ್ತಿಲ್ಲ. ಸೊಪ್ಪು, ಮೆಂತ್ಯ ಸೊಪ್ಪು ಆ ಥರ ಎಲ್ಲ ಹಾಕಿ ಮಾಡೋದು ಒಂದು ದಿವಸ ನಾನು ನಿಮ್ಗೆ ತೋರಿಸ್ತೀನಿ. ಹಂಗೆ ಪ್ಲೈನು ಖಾಲಿ ರಾಗಿ ರೊಟ್ಟಿ ಮಾಡಿ ತೋರಿಸ್ತಿದ್ದೀನಿ ನಾನು. ಈ ಥರ ತೆಳುವಾಗಿ ತೊಟ್ಕೋಬೇಕು ರಾಗಿ ರೊಟ್ಟಿ ಚೆನ್ನಾಗಿ. ಎಣ್ಣೆ ಹಾಕಿ ತಟ್ಕೊಳ್ಳೋದ್ರಿಂದ ಗಟ್ಟಿಯಾಗಲ್ಲ, ಸಾಫ್ಟಾಗಿ ಬರುತ್ತೆ, ನಿಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ತಟ್ಕೋತೀನಿ. ರಾಗಿ ರೊಟ್ಟಿ ತಟ್ಟಿ ಮುಗಿಯೋಷ್ಟರಲ್ಲಿ ನಮಗೆ ರಾಗಿ ರೊಟ್ಟಿ ನೋಡಿ ಈ ಥರ ತಟ್ಕೊಂಡಿದ್ದೀನಿ. ಇದು ತಟ್ಟಿ ಮುಗಿಯೋಷ್ಟರಲ್ಲಿ ನಮಗೆ ತಟ್ಟೋಕ್ಕೆ ಹೆಂಚು ಬಿಸಿ ಆಗಬೇಕಲ್ಲ, ಹಾಗಾಗಿ ಸ್ಟವ್ ಮೇಲೆ ಹೆಂಚಿಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಬಿಸಿಯಾಗಿದೆ ಹೆಂಚು ಚೆನ್ನಾಗಿ ನೋಡಿ, ಈ ಥರ ಬಿಸಿಯಾಗಿದೆ. ಬಿಸಿಯಾಗಿರೋ ಹೆಂಚಿಗೆ ರೊಟ್ಟಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಡ್ತೀನಿ. ಇದು ಬೇಯಬೇಕು. ಮುಚ್ಚಿಟ್ಬಿಟ್ಟು ಒಂದು ಸೈಡು ಬೆಂದಮೇಲೆ ನೆಕ್ಸ್ಟ್ ಇನ್ನೊಂದು ಸೈಡು ಬೇಯಿಸ್ತೀನಿ ನೋಡಿ. ಇನ್ನೊಂದು ಸೈಡ್ ಬೇಯಿಸಿ ಇದು ಈ ಸೈಡು ಬೆಂದರೆ ರಾಗಿ ರೊಟ್ಟಿ ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಆಮೇಲೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ರಾಗಿ ರೊಟ್ಟಿ ರೆಡಿಯಾಗಿದೆ. ಇದು ಎಲೆಬಳ್ಳಿ, ನಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಬೆಳೆದಿದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಎಲೆಬಳ್ಳಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಮಳೆ ಆಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಎಲೆ ಬಂದಿದೆ ನೋಡಿ, ಹೇಗಿದೆ ಅಂತ ಹೇಳಿ.